Hi hello friends, welcome back to our channel. ಸ್ನೇಹಿತರೆ, ಇದೀಗ ಸಾಮಾಜಿಕ ಜಾಲತಾಣದ ತುಂಬೆಲ್ಲ ಅನುಶ್ರೀ ಅವರ ಮದುವೆ ವಿಚಾರದ ಗುಲ್ಲೋ ಗುಲ್ಲು. ಹೌದು, ರೋಷನ್ ಹಾಗೂ ಅನುಶ್ರೀ ಅವರದು ಲವ್ ಮ್ಯಾರೇಜ್. ಇದೀಗ ಅನುಶ್ರೀ ಅವರ ಹಾಗೂ ರೋಷನ್ ಅವರ ಈ ಒಂದು ಲವ್ಗೆ ಸಾಕ್ಷಿಯಾಗಿದ್ದು ಯಾರು ಗೊತ್ತಾ? ಇವರಿಬ್ಬರ ಪರಿಚಯಕ್ಕೆ ಶ್ರೀದೇವಿ ಭೈರಪ್ಪ ಅವರೇ ಕಾರಣವಂತೆ. ಹಾಗಾದ್ರೆ ಹೇಗಾಯ್ತು ಪರಿಚಯ? ಶ್ರೀದೇವಿ ಭೈರಪ್ಪ ಮದುವೆಗೆ ಬಂದಿದ್ರ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಅನುಶ್ರೀ ಹಾಗೂ ರೋಷನ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮದುವೆಯಾದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿರ್ತಕ್ಕಂಥ ಅನುಶ್ರೀ ಅವರು ನಮ್ಮಿಬ್ಬರ ಪ್ರೀತಿ ಹೇಗಾಯ್ತು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿ, ಮೊದಲು ನಾವಿಬ್ರು ಫ್ರೆಂಡ್ಸ್ ಆಗಿದ್ವು, ಒಟ್ಟಿಗೆ ಕಾಫಿ ಕುಡಿದ್ವಿ, ಮಾತುಕತೆ ನಡೆಸಿದ್ವಿ. ಆ ಸಂದರ್ಭದಲ್ಲಿ ನನಗೆ ರೋಷನ್ ಇಷ್ಟವಾದ್ರು, ಅವರಿಗೆ ನಾನು ಇಷ್ಟವಾದೆ, ಹೀಗೆ ಲವ್ ಆಯಿತು, ಮದುವೆ ಆದ್ವಿ ಅಂತ ಹೇಳಿದ್ದಾರೆ. ಇನ್ನು ರೋಷನ್ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಪುನೀತ್ ಸರ್ ಕಾರ್ಯಕ್ರಮದಲ್ಲಿ ನಾವಿಬ್ರು ಹತ್ತಿರವಾಗಿದ್ದು, ನಾವು ಪ್ರೇಮಿಗಳು ಅಥವಾ ಗಂಡ ಹೆಂಡತಿ ಅಷ್ಟೇ ಅಲ್ಲ, ಜೀವನವನ್ನು ತುಂಬಾ ಸಿಂಪಲ್ ಆಗಿ ನೋಡುವಂಥವ್ರು. ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾವು ಸೆಲೆಬ್ರೇಟ್ ಮಾಡ್ತೇವೆ, ಅವರಲ್ಲಿ ಸಹಾಯ ಮಾಡುವ ಮನೋಭಾವ ಹೆಚ್ಚಿದೆ, ಅದೇ ನನಗೆ ತುಂಬಾ ಇಷ್ಟ ಅಂತ ಹೇಳ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಶ್ರೀದೇವಿ ಭೈರಪ್ಪ ಅವರ ಬಗ್ಗೆ ಮಾತನಾಡ್ತಾ ತಮ್ಮ ಪ್ರೀತಿ ಬಗ್ಗೆ ಹೇಳ್ಕೊಂಡಿರ್ತಕ್ಕಂಥ ರೋಷನ್ ರಾಮಮೂರ್ತಿ, ನನಗೆ ಅನುಶ್ರೀ ಅವರು ಐದು ವರ್ಷಗಳಿಂದ ಪರಿಚಯ. ಪುನೀತ ಪರ್ವ ಈವೆಂಟ್ನಲ್ಲಿ ನನಗೆ ಅನು ಸಿಕ್ಕಿದ್ದು, ಅಲ್ಲಿಂದ ಫ್ರೆಂಡ್ಸ್ ಆದ್ವಿ. ಅದಾದ ನಂತರ ನಾವು ಇನ್ನಷ್ಟು ಆತ್ಮೀಯರಾದ್ವು. ಶ್ರೀದೇವಿ ಭೈರಪ್ಪ ಅವರು ನನ್ನ ಬಾಲ್ಯ ಸ್ನೇಹಿತೆ. ಅವರ ಮೂಲಕವೇ ನಾನು ಅನುಶ್ರೀಯನ್ನ ಭೇಟಿಯಾದೆ. ಅನುಶ್ರೀ ಸೆಲೆಬ್ರಿಟಿ ಅಂತ ನನಗೆ ಯಾವತ್ತೂ ಅನಿಸ್ಲಿಲ್ಲ. ಅವರು ತುಂಬಾ ಸಿಂಪಲ್ ಹುಡುಗಿ. ನಾನು ಚೆನ್ನಾಗಿ ಅಡುಗೆ ಮಾಡ್ತೇನೆ, ಅವಳು ಅದನ್ನು ತುಂಬಾ ಖುಷಿಯಿಂದ ತಿಂತಾಳೆ. ನಾನು I T ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೇನೆ. ನಾನು ಕೋಟ್ಯಾಧಿಪತಿ ಏನಲ್ಲ ಅಂತ ಸಾಮಾನ್ಯ ಜೀವನ ನಡೆಸುವವನು. ಆದರೆ ಆ ಸರಳತೆಯನ್ನು ನಮ್ಮ ಜೀವನದ ಸೌಂದರ್ಯ ಅಡಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಇವರ ಒಂದು ಪ್ರೀತಿಗೆ, ಪರಿಚಯಕ್ಕೆ ಅನುಶ್ರೀ ಭೈರಪ್ಪ ಅವರೇ ಕಾರಣ ಅನ್ನುವಂಥದ್ದನ್ನ ರೋಷನ್ ಅವರು ಹೇಳ್ಕೊಂಡಿದ್ದು, ಸದ್ಯ ವಿದೇಶದಿಂದ ಬಂದಿರತಕ್ಕಂಥ ಶ್ರೀದೇವಿ ಭೈರಪ್ಪ ಇವರ ಮದುವೆ ಕಾರ್ಯಕ್ರಮಕ್ಕೆ ಆಗಮಿಸಿ ಇಬ್ಬರಿಗೂ ಕೂಡ ಶುಭಾಶಯ ತಿಳಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.